Madikeri ತಾಲೂಕಿನ ಅತ್ಯಾಡಿ ಗ್ರಾಮದಲ್ಲಿ ಮಳೆ ಬಂದಾಗ ಹೊಳೆ ಹರಿದು ಬಿಡ್ತಿತ್ತು, ಬಾಹ್ಯ ಜಗತ್ತಿನ ಸಂಪರ್ಕ ಎಲ್ಲ ಹೋಗ್ತಿತ್ತು, ನಮ್ಮ ಬೆಳಕಿಗೆ ಬಂದಿತ್ತು. ಅದನ್ನು ನಾವು ಏನೇನೋ ಮಾಡಿ ಟ್ರೈ ಮಾಡಿದ್ವಿ. ಪಾಪ ಒಂದು ಫೌಂಡೇಶನ್, ಪ್ರಣವ ಅಂತ ಫೌಂಡೇಶನ್ ಅವ್ರಿಗೆ ಒಪ್ಸಿದ್ವಿ, ಅವರು ಮಾಡಿದ್ದಾರೆ. ಈಗ ಗ್ರಾಮಸ್ಥ ಜನ ಪಬ್ಲಿಕ್ ಟಿವಿಗೆ ಎಲ್ಲರಿಗೂ ಧನ್ಯವಾದ. ನಮಗೆ ಯಾವ ಧನ್ಯವಾದನೂ ಬೇಡ ಅದರಲ್ಲಿ, ಅವ್ರಿಗದು ಸಲ್ಲಬೇಕಾಗಿರೋದು.
ಸಹಕಾರ ಕೊಟ್ಟವರಿಗೆ,
ಆ ಫೌಂಡೇಶನ್ ಅವ್ರು ಯಾರು ಮಾಡಿದ್ದಾರೆ ಈ ಎಲ್ಲ ಕ್ರೆಡಿಟ್ಟು ಅವ್ರಿಗೆ ಹೋಗಬೇಕು. ಹಾಗಾಗಿ ಅವ್ರಿಗೊಂದು ದೊಡ್ಡ ನಮಸ್ಕಾರ. ಎಸ್,
ಇವರ ಎಲ್ಲವರು ಸಹಕರಿಸಿ ಬೆಳಕು ಇದ ಹೋಗಿ ಅವರು ಭರವಸೆ ಕೊಟ್ಟಿದ್ದರು, ನಾವು ಮಾಡಿಕೊಡ್ತೇವೆ. ಪಬ್ಲಿಕ್ ಟಿವಿನವರು ಹಾಗೂ Pranav Foundation ಅವರು ಮಾಡಿಕೊಟ್ಟಿದ್ದಾರೆ ನಮಗೆ. ಅವರಿಗೆ ಎಷ್ಟು ಕೃತಜ್ಞೆ ಹೇಳಿದರೂ ನಮಗೆ ಸಾಕಾಗಲ್ಲ.
ಇದು ಬೆಳಕು ಕಾರ್ಯಕ್ರಮ ಅಂತ ರಂಗನಾಥನವರು ನಡೆಸುತ್ತಿದ್ರು. ನಮ್ಮ ಬಗ್ಗೆ ವಿಚಾರಗಳನ್ನು ಮಂಡಿಸಿದಾಗ ಕೇಳಿದರು, ನಿಮಗೆ ಏನು ಸಮಸ್ಯೆ, ಏನು ಕಷ್ಟ ಇದೆ, ನಮ್ಮ ಅಹವಾಲನ್ನು ಹೇಳಿದ್ದೇವೆ. ಇದೆಲ್ಲ ನೋಡುವಾಗ ನನಗೆ ಬಹಳ ಸಂತೋಷವಾಗುತ್ತಿದೆ. ಏಕೆಂದರೆ ಮೊದಲು ನಾನು ಬಹಳ ಕಷ್ಟದಲ್ಲಿ ಈ ನದಿಯನ್ನು ದಾಟಿ.
ಏನು ರಿಪೀಟ್ ಮಾಡ್ತೀನಿ, ನಾವು ಅಲ್ಲ ನೆಪ ಅಷ್ಟೇ.
ಈ ಮೂಲಕವಾಗಿ ಹೇಳ್ತಾರೆ,
ಇದಕ್ಕೆ ದುಡ್ಡಾಕಿ ಕಷ್ಟಪಟ್ಟು ಆಸಕ್ತಿ ತಗೊಂಡು ಮಾಡಿರೋ ಆ ಫೌಂಡೇಶನ್ನಿನ ಎಲ್ಲರಿಗೂ ನಮಸ್ಕಾರ ಹಾಕಬೇಕಾಗಿರೋದು ಆ ಗ್ರಾಮಸ್ಥರ ಕರ್ತವ್ಯ, ನಮಗಲ್ಲ. It's as simple as it is.
ಒಳ್ಳೆದನ್ನು ಮಾಡೋ ಮನಸ್ಸುಗಳಿದೆ. Okay.